ನಮ್ಮ ಆನೇಕಲ್ ತಾಲೂಕು ಬಿದರಗುಪ್ಪೆಯಲ್ಲಿ
ನಮ್ಮ ಗದೆ ಆಂಜನೇಯ ದೇವಸ್ಥಾನ ಹತ್ರ ಒಂದು ವಿಶೇಷ ಏನಂದರೆ, ಈ ಜಗತ್ತಿಗೆ, ಈ ನಾಡಿಗೆ, ಎಲ್ಲ ಜನಗಳಿಗೆ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಮೃತ್ಯುಂಜಯ ಹೋಮ ಮಾಡಿದ್ರೆ ಒಳ್ಳೇದಂತೇಳಿ ಅದೊಂದು ಮಾಡಿದ್ದೀವಿ. ಯಾವಾಗ ಮಾಡ್ತಿಲ್ಲ ನಾವಿಲ್ಲಿ.
ನಾಡಿನ ಪ್ರಜೆಗಳಿಗೆ ಇವತ್ತು ಹನುಮ ಜಯಂತಿ ಜಯಂತಿ ಜಯಂತಿಯನ್ನು ಶುಭಾಶಯಗಳನ್ನು ಕೊಡ್ತೇನೆ. ಅದೇ ರೀತಿ ಇವತ್ತು ನಮ್ಮ ಆನೇಕಲ್ ತಾಲೂಕು ಬಿದರಗುಪ್ಪೆಯಲ್ಲಿ ಏನು ನಮ್ಮ ಈ ಕಟ್ಟೆ ಮೇಲೆ ಒಂದು ಗದಾ ಆಂಜನೇಯನ ನಿರ್ಮಿಸಿದ್ದಾರೆ. ಅಲ್ಲಿ ಯಾಕೆ ಆ ಗದಾ ಆಂಜನೇಯನ ನಿರ್ಮಿಸಿದ್ರು ಅಂದರೆ, ಈ ಕಟ್ಟೆ ಮೇಲೆ ತುಂಬಾ ಅಪಘಾತಗಳು ನಡೀತಾ ಇತ್ತು, ತುಂಬ ಗಾಡಿಗಳು ಈ ಗದ್ದೆನಲ್ಲಿ ಬಿದ್ದೋಗಿತ್ತು. ಹಾಗಾಗಿ ನಮ್ಮ ಮಾವನವರು ಇವಾಗ ಗುರುಗಳಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಒಂದು ಒಳ್ಳೆಯ ಆಲೋಚನೆ ಮಾಡಿ ಇಲ್ಲಿ ಒಂದು ಗದಾ ಆಂಜನೇಯನನ್ನು ನಿರ್ಮಿಸಿ ನಿರ್ಮಿಸಿದ್ದಾರೆ. ಇಲ್ಲಿ ವಿಶೇಷತೆ ಏನಂದರೆ, ಏನು ಎಲ್ಲ ದಿನಗಳಲ್ಲಿ ಬಂದು ಶನಿವಾರ ಆಗಲಿ ಏನು ಅನ್ನ ಸಂತರ್ಪಣೆ ಇರ್ತದೆ, ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಆ ಆಂಜನೇಯನ ಭಕ್ತಿಯಿಂದ ಬೇಡಿಕೊಂಡು ಸಕಲ ಕೆಲಸಗಳು ಆಗಲಿ ಅಂತ ಹೋಗ್ತಾರೆ. ಎಲ್ಲ ಕೆಲಸಗಳು ಆಗ್ತಾಯಿದೆ ಸುಸೂತ್ರವಾಗಿ ಅಂತ ನನಗೆ ನಂಬಿಕೆ ಇದೆ.
ನಮ್ಮ ಗದೆ ಆಂಜನೇಯ ದೇವಸ್ಥಾನ ಹತ್ರ ಒಂದು ವಿಶೇಷ ಏನಂದರೆ, ಬೆಳಗ್ಗೆ ಆರರಿಂದ ರಾತ್ರಿ ಹನ್ನೆರಡು ಗಂಟೆ ತನಕನೂ ಅನ್ನದಾನ ಮಾ ಅನ್ನ ಕೊಡ್ತಾಯಿದ್ರೆ ಬರ್ತಾನೆ ಇರ್ತಾರೆ ಜನ. ಅದು ಅದರಲ್ಲಿ ಎರಡು ಮಾತಿಲ್ಲ. ಈಗ ನಮ್ಮಲ್ಲಿ ಇವತ್ತು ಏನು ವಿಶೇಷಗಳಂತಂದರೆ, ತಾರಕ ಹೋಮ ಮಾಡಿದ್ವಿ, ರಾಮ್ ತಾರಕ ಹೋಮ ಮಾಡಿದ್ದೀವಿ, ಗಣಪತಿ ಹೋಮ ಮಾಡಿದ್ದೀವಿ, ಮತ್ತು ಮೃತ್ಯುಂಜಯ ಹೋಮ ಮಾಡಿದ್ದೀವಿ. ಈ ಜಗತ್ತಿಗೆ, ಈ ನಾಡಿಗೆ, ಎಲ್ಲ ಜನಗಳಿಗೆ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಮೃತ್ಯುಂಜಯ ಹೋಮ ಮಾಡಿದ್ರೆ ಒಳ್ಳೇದಂತೇಳಿ ಅದೊಂದು ಮಾಡಿದ್ದೀವಿ. ಯಾವಾಗ ಮಾಡ್ತಿಲ್ಲ ನಾವಿಲ್ಲಿ, ಅದೊಂದು ಮಾಡಿದ್ದೀವಿ. ಬಲ್ ಇನ್ನೊಂದು ಏನಂದರೆ, ಇಲ್ಲಿ ಇಲ್ಲಿ ಆಗ್ತಾಯಿದ್ದ ಅಪಘಾತಗಳು ಇಷ್ಟೊತ್ತು ನಮ್ಮ ಶಂಭ ಶಂಭಯ್ಯನವ್ರು ಹೇಳ್ದಂಗೆ ಇಷ್ಟೊತ್ತು ಇಲ್ಲಿ ಆಗ್ತಾಯಿದ್ದ ಅಪಘಾತಗಳು ಇದು ಮಾಡಿದ ಮೇಲೆ ಏನು ನಡೆದಿಲ್ಲ. ಫಸ್ಟ್ ಒಂದು ಸಣ್ಣದಲ್ಲೊಂದು ಕಲ್ಲಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ವಿ. ಅದಾದ ನಂತರ ಇಷ್ಟು ಡೆವಲಪ್ಮೆಂಟ್ ಆಗಿದೆ, ಇಷ್ಟು ಬೆಳವಣಿಗೆ ಆಗಿದೆ, ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ಇದು ಇಪ್ಪತ್ತ್ನಾಲ್ಕನೇ ವರ್ಷದ ಹನುಮ ಜಯಂತಿ ಮಾಡ್ತಾಯಿದ್ದೀವಿ. ಎಲ್ಲ ವರ್ಷಕ್ಕಿಂತ ಈ ವರ್ಷ ತುಂಬ ಜನ ಅಂತ ಕಾಣ್ತಾಯಿದೆ ನಮಗೆ. ಭಯಂಕರ ಜನ ಈ ಸಾರಿ. ಬೆಳಗ್ಗೆಯಿಂದಲೇ ಜನ, ಆರು ಗಂಟೆಯಿಂದಲೇ. ಯಾವಾಗಲೂ ನಾವು ಆರು ಗಂಟೆಗೇ ಪ್ರಸಾದ ಕೊಡೋದು ಸ್ಟಾರ್ಟ್ ಮಾಡ್ತೀವಿ. ಸಂಜೆ ಒಂಬತ್ತು ಗಂಟೆ ತನಕನೂ ಪ್ರಸಾದ ಇರುತ್ತೆ.
ತುಂಬ ಎಲ್ಲ ಇಲ್ಲಿ ಈ ಒಂದೇ ನಮ್ಮ ಸ್ಟೇಟ್ ಅಲ್ಲ, ತಮಿಳ್ನಾಡವ್ರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಹೆಚ್ಚು ಕಮ್ಮಿ ಹೊಸೂರವರು ಒಂದು ಇಪ್ಪತ್ತು ಪರ್ಸೆಂಟ್ ಜನ ಬರ್ತಾರೆ ಇಲ್ಲಿ ಪೂಜೆಗೆ. ಹಿಂಗಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ.
ಇಲ್ಲಿ ಭಾಳಷ್ಟು ಒಂದು ಭಕ್ತಿಪೂರ್ವಕವಾದಂಥ, ಭಾಳಷ್ಟು ಶ್ರದ್ಧಾಪೂರ್ವಕವಾದಂಥ ಕಾರ್ಯಕ್ರಮಗಳು ನಿನ್ನೆಯಿಂದ ನಡೀತಾ ಇದೆ. ಪ್ರತಿ ವರ್ಷವೂ ಸಹ ಹನುಮ ಜಯಂತಿ ಭಾಳ ವಿಶೇಷವಾಗಿ ಹಮ್ಮಿಕೊಂಡು ಅನ್ನದಾನ ಮಾಡ್ತಕ್ಕಂಥದ್ದು, ಅಥವಾ ಇಲ್ಲಿ ಶ್ರೀರಾಮ ಮತ್ತು ಹನುಮಂತನ ಮಧ್ಯೆ ಇರತಕ್ಕಂಥ ಈ ಭಕ್ತಗಳ ವಾಚನ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿ ಇಡೀ ಈ ಸುತ್ತಮುತ್ತಲಿನ ಎಲ್ಲ ಜನತೆಗೆ ಒಂದು ಹನುಮ ಜಯಂತಿಯನ್ನು ಆಚರಿಸ್ತಕ್ಕ ಒಂದು ಸಂದರ್ಭವನ್ನು ಹುಟ್ಟಾಕಿದ್ದಾರೆ ನಮ್ಮ ಶ್ರೀನಿವಾಸ ಸ್ವಾಮೀಜಿಗಳು.
ಭಕ್ತಾಲಯ ಗದಾ ಆಂಜನೇಯ ಸ್ವಾಮಿ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ಎರಡು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿ ಈ ಒಂದು ಸ್ಥಾನದಲ್ಲಿ ನಮ್ಮ ಅಚಲ ಗುರುವಾದಂಥ ಶ್ರೀನಿವಾಸ ಸ್ವಾಮಿಗಳು ಸುಮಾರು ಇಪ್ಪತ್ತ್ನಾಲ್ಕು ವರ್ಷಗಳಿಂದ ಈ ಒಂದು ಹನುಮ ಜಯಂತಿಯನ್ನು ವರ್ಷದಿಂದ ವರ್ಷಕ್ಕೆ ಅತಿ ವಿಜೃಂಭಣೆಯಾಗಿ ಮಾಡ್ಕೊಂಡು ಬಂದಿರ್ತಾರೆ. ಇದು ಎರಡು ದಿನಗಳ ಕಾರ್ಯಕ್ರಮವಾಗಿದ್ದು, ನಿನ್ನೆಯಿಂದ ಹೋಮ ಹವನಗಳು, ಪೂಜೆ, ಅನ್ನದಾಸೋಹ ಇದು ನಿನ್ನೆಯಿಂದ ನಡೀತಾಯಿದೆ. ಈ ದಿನ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಸಂಜೆ ಒಂಬತ್ತು ಹತ್ತು ಗಂಟೆವರೆಗೂ ನಡೀತದೆ. ಮತ್ತು ಸಂಜೆ ಹನುಮನ ಪಲ್ಲಕ್ಕಿ ಉತ್ಸವ ಸಹ ಇರುತ್ತದೆ. ಈ ಒಂದು ಸಂದರ್ಭದಲ್ಲಿ ಭಕ್ತಾಲಯ ಗದಾಂಜನೇಯ ಸ್ವಾಮಿ ಇಲ್ಲಿ ಬರುವಂಥ ಎಲ್ಲ ಜನರಿಗೂ ಆಶೀರ್ವಾದ ಕೊಡಲಿ.
ಭಾಳ ವಿಶೇಷವಾಗಿ ನಮ್ಮ ಬಿದ್ರೂಪೆಯ ನಲ್ಲಿ ಗದೆ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಇಲ್ಲಿ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿ ಭಕ್ತಾದಿಗಳಿಗೆ ಆ ವೀರಾಂಜನೇಯ ದೇವರು ಸಕಲ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ, ಸರ್ವಜನ ಸುಖಿನೋ ಭವಂತಾಗಿರಲಿ ಅಂತೇಳಿ ಮತ್ತೊಮ್ಮೆ ಉತ್ಸವದ ಶುಭಾಶಯಗಳನ್ನು ಹೇಳ್ತೀನಿ.
ಇಲ್ಲಿ ಮಾಡೋ ನೆರೆದಂಥ ಎಲ್ಲರೂ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ. ಜೈ ಹನುಮಾನ್.
ನಾಡಿನ ಜನತೆ ಬಂದು ಈ ಒಂದು ಹನುಮನ ಆಶೀರ್ವಾದನ ತೆಗೆದುಕೊಳ್ಬೇಕು. ಹನುಮಂತನ ಆಶೀರ್ವಾದ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಧನಧಾನ್ಯ, ಸಂಪತ್ತು ಹೇರಳವಾಗಿ ಕೊಟ್ಟು ನಾಡಿನ ಜನತೆಯನ್ನು ಶಾಂತಿ ಸೌಭ ಸೌಭಾಗ್ಯದಿಂದ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.
ಹನುಮ ಜಯಂತಿಯ ಶುಭಾಶಯಗಳು. ವಿಶೇಷವಾಗಿ ಈ ಕಾರ್ಯಕ್ರಮ ನಡೆಸ್ಕೊಡೋಕೆ ಬಂದಿರೋ ನಮ್ಮ ಸದ್ದಾಮಣ್ಣವರು, ನಮ್ಮ ಪಟಾಪಟ್ ರವಿಯಣ್ಣವರು, ಎಲ್ಲ ಎಲ್ಲರಿಗೂ ಧನ್ಯವಾದಗಳು. ಈ ಎಲ್ಲ ಪೂಜೆಗಳು ಮತ್ತೊಂದು ಎಲ್ಲ ಕಾರ್ಯಕ್ರಮ ನಡೆಸ್ಕೊಡೋ ನಮ್ಮ ಶ್ರೀನ ಶ್ರೀನಿವಾಸನವರು, ಬಿದರಗುಪ್ಪೆ ಶ್ರೀನಿವಾಸನವ್ರಿಗೆ ಧನ್ಯವಾದಗಳು. ಆರೋಲಿ ಮಂಜಣ್ಣವರು, ಬಿದರಗುಪ್ಪೆ ರಾಜಪ್ಪ ಅವರು, ಮತ್ತು ಶಂಕರ್ ರೆಡ್ಡಿ ಅವರು, ಇದನ್ನು ಜಗನ್ ಅವರು, ಬಶೀರ್ ಅಣ್ಣವರು, ಎಲ್ಲರಿಗೂ ಮತ್ತೊಮ್ಮೆ ಹನುಮ ಜಯಂತಿಯ ಶುಭಾಶಯಗಳು.